ನಾವು ಯಾಕಂತಂದ್ರೆ ಮಹಿಳೆಯರು ಏನ್ ಏನ್ ಬೇಕಾದ್ರೂ ಮಾಡ್ಬೋದಲ್ವಾ ಸಾಧನೆ. ಸೊ ನಮಗೆ ಕಾನ್ಫಿಡೆನ್ಸ್ ಇದೆ ನಮ್ದು ಆರ್ ಸಿ ಬಿ ಗೆಲ್ಲುತ್ತೆ ಅಂತ. ಸೊ ಅದಕ್ಕೆ
ಈಗ ಈಗ ಮ- ಮೊನ್ನೆ ಅಷ್ಟೇ ಆರ್ ಸಿ ಬಿ ಮಹಿಳಾ ತಂಡ ಕಪ್ ಗೆದ್ದಿದೆ.
ಹ್ಮ್
ಈಗ ಪುರುಷ ತಂಡ ಪಾರ್ಟಿಸಿಪೇಟ್ ಮಾಡ್ತಿದೆ. ಪ್ಲೇ ಆಫ್ ಹೋಗೋಕೆ ಇದೊಂದು ಮ್ಯಾಚ್ ಗೆಲ್ಲಲೇಬೇಕಾದಂತ ಅನಿವಾರ್ಯತೆ ಇದೆ.
ಹೌದು ಹೌದು ಹ್ಮ್ ಡೆಫಿನೆಟ್ಲಿ ಗೆಲ್ಲುತ್ತೆ ಸರ್.
ಗೆಲ್ತ ಅಂತೀರಾ? ಹೇಗೆ ಗೆಲ್ಲುತ್ತೆ ಅಂತೀರಿ?
ಅದು ಕಾನ್ಫಿಡೆನ್ಸ್ ನಮ್ಮ ಹತ್ರ ಇದೆ, ಸೊ ಅದಕ್ಕೆ.
ಈಗ ವಿರಾಟ್ ಕೊಹ್ಲಿ ಇದ್ದಾರೆ ಈ ಕಡೆ, ಎರಡು ಕೂಡ ಬಲಾಢ್ಯ ತಂಡಗಳು.
ಹ್ಮ್ ಹೌದು ಹಾ ಹ್ಮ್ ಆರ್ ಸಿ ಬಿ ಗೆಲ್ಲುತ್ತೆ ಸರ್, ಡೆಫಿನೆಟ್ಲಿ.
ಸಿ ಎಸ್ ಕೆನು ಬಲಾಢ್ಯ ತಂಡ, ಆರ್ ಸಿ ಬಿನೂ ಬಲಾಢ್ಯ ತಂಡ. ಹೌದಾ?
I am hundred percent sure.
ಹೌದಾ?
ಇಲ್ಲ, ಆರ್ ಸಿ ಬಿನಲ್ಲಿ will Jack ಚೆನ್ನಾಗಿ ಆಡ್ತಾ ಇದ್ರು.
Yes.
ಈಗ ಮತ್ತೆ ಇಂಗ್ಲೆಂಡ್ಗೆ ಹೋಗಿದ್ದಾರೆ ವಾಪಸ್ಸು.
ಚೆನ್ನ ಹಾ ಹಾ ಇಲ್ಲ ಸರ್, ಡೆಫಿನೆಟ್ಲಿ ಗೆಲ್ಲು ಗೆಲ್ಲನ್ನು ಸಾಧಿಸ್ತಾರೆ ಸರ್.
ಹಿನ್ನಡೆ ಆಗುತ್ತಾ ಅಂತ ಈ ಪಂದ್ಯಕ್ಕೆ?
ಅಂದ್ರೆ ಈಗ ಯಾರ ಹೋದ್ರು ಪರಕ್ ಬೀಳಾಗಲ್ಲ, ಗೆದ್ದೆ ಗೆಲ್ಲುತ್ತೆ ಅಂತಾರೆ.
ಗೆದ್ದೆ ಗೆಲ್ಲುತ್ತಾರೆ ಸರ್, ಡೆಫಿನೆಟ್ಲಿ ಗೆದ್ದೆ ಗೆಲ್ಲುತ್ತಾರೆ.
ಈಗ ಈಗ ಸಿ ವಿರಾಟ್ ಕೊಹ್ಲಿ ಆಟನೇ ಯಾಕೆ ಇಷ್ಟ?
ವಿರಾಟ್ ಕೊಹ್ಲಿ ಅವ್ರದ್ದು ಆಟ ಅಷ್ಟೇ. ತುಂಬಾ ಸಾಧನೆ ಮಾಡಿದಾರಲ್ವಾ ಸರ್, ಸ್ವಲ್ಪ ಸ್ವಲ್ಪ ಅದಕ್ಕೆ ಅವ್ರ ಮೇಲೆ ನಮ್ಮ ಬಹಳಷ್ಟು ಅಭಿ ನಾವು ಯಾಕಂತಂದ್ರೆ ಅವ್ರ ಅಭಿಮಾನಿಗಳು ಅಲ್ವಾ, ಸೊ ಅವ್ರು ಗೆಲ್ತಾರೆ ನಮ್ಮ ನಮಗೆ ಇದು ಇದೆ, ಏನಂತಾರೆ ಅದಕ್ಕೆ, ಭರವಸೆ, ನಂಬಿಕೆ ಇದೆ, ಕಾನ್ಫಿಡೆನ್ಸ್ ಇದೆ.
ಹದಿನಾರು ವರ್ಷದಿಂದನೂ ಇದೇ ನಂಬಿಕೆ ಇಟ್ಕೊಂಡು ಬಂದಿದ್ರಿ.
ಈ ಅದು ನಂಬಿಕೆ ಇಷ್ಟು ವರ್ಷ ಸಾಧನೆ ಮಾಡ್ಲಿಕ್ಕೆ ಆಗಿಲ್ಲ, ಬಟ್ ಇವಾಗ ಡೆಫಿನೆಟ್ಲಿ ಖಂಡಿತವಾಗ್ಲೂ ಮಾಡ್ತಾರೆ ಸರ್. ನಮಗಂತೂ ನಮ್ದು ಕರ್ನಾಟಕ ಪರವಾಗಿ ಆಡಿದಾರೆ ಅಂತ ನಂಗೆ ತುಂಬಾನೇ ಖುಷಿ ಸರ್. ಬಟ್ ಈ ಸಲ ನಮ್ದು ಸಾಧನೆ ಗೆಲ್ಲೇ ಗೆಲ್ಲುತ್ತೀವಿ ನಾವು. ಈ ಸಲ ನಮ್ದು ಆರ್ ಸಿ ಬಿ ಕಪ್ನು ತಗೊಂತೀವಿ ತಗೊಳ್ತೀವಿ ತಗೋತೀವಿ ಅಂತ ಕಾನ್ಫಿಡೆನ್ಸ್ ಇದೆ ಸರ್ ನಮ್ಗೆ.
ಹದಿನೆಂಟನೇ ತಾರೀಕು ಮ್ಯಾಚ್ ನೋಡ್ತೀರಿ,
ನೋಡ್ತೀವಿ ಸರ್ ಡೆಫಿನೆಟ್ಲಿ. ಎಲ್ಲರೂ ನಾವು ಅಷ್ಟೇ ಇಲ್ಲ, ಕರ್ನಾಟಕ ಆಲ್ ಇಂಡಿಯಾ ಅವರ್ ಎಲ್ಲಿ ನೋಡ್ ಎಲ್ಲರೂ ನೋಡ್ತಾರೆ ಸರ್.
ಏನ್ ಹೇಳಕ್ ಇಷ್ಟಪಡ್ತೀರಾ ಆರ್ ಸಿ ಬಿ?
ಏನ್ ಹೇಳಕ್ ಇಷ್ಟಪಡ್ತೀರಪ್ಪ ಅಂತಂದ್ರೆ ನಾವು ಗೆಲ್ಲೇ ಗೆಲ್ಲುತ್ತೀವಿ ಸರ್, ಸಾಧನೆ.
ಸತತ ಹದಿನಾರು ವರ್ಷಗಳಿಂದ ಪ್ರಯತ್ನ ಮಾಡ್ತಿದೆ ಕಪ್ಪು ಗೆಲ್ಲಬೇಕು, ಕಪ್ಪು ಗೆಲ್ಲಬೇಕಂತ. ಸಾಕಷ್ಟು ಕರ್ನಾಟಕದ ಜನರ ಆಸಕ್ತಿ, ಪ್ರೀತಿ, ವಿಶ್ವಾಸ ಆರ್ ಸಿ ಬಿ ಮೇಲೆ ಇದೆ. ತಂಡದ ಮೇಲೆ, ಎಲ್ಲರ ಮೇಲೆ, ಮುಖ್ಯವಾಗಿ ಅಂದರೆ ವಿರಾಟ್ ಕೊಹ್ಲಿ ಮೇಲೆ ಬಹಳ ಒಪ್ಪಿದೆ. ಯಾಕೆಂದರೆ ಯಾರೇ ಆಡಲಿ, ಟೀಮ್ನಲ್ಲಿ ಯಾರೇ ಆಡಲ್ದ್ರು ಕೂಡ ವಿರಾಟ್ ಕೊಹ್ಲಿ ಅವರು ಒಂದು ಅವರು ಕಡಿ ತನಕ ಮ್ಯಾಚ್ ಅಂತ ಆಡಿಸ್ಕೊಂಡು ಹೋಗ್ತಾರೆ. ಅದಕ್ಕೋಸ್ಕರ ಆರ್ ಸಿ ಬಿ ಗೆಲ್ಲಬೇಕು. ಬಹಳ ಜನರ ಕನಸು ಕೂಡ ಇದೆ ಆರ್ ಸಿ ಬಿ. ಯಾಕಂದ್ರೆ ಈಗ ವುಮೆನ್ ಪ್ರೀಮಿಯರ್ ಲೀಗ್ನಲ್ಲಿ ಅವರು ಗೆದ್ದಿದ್ದಾರೆ. ಇದೊಂದು ಗೆದ್ರೆ ಎಲ್ಲರ ವಿರಾಟ್ ಕೊಹ್ಲಿ ಒಂದು ಆಸೆ ಏನಾಗ್ತದೆ ಅಂದ್ರೆ ಪೂರ್ಣವಾಗುತ್ತೆ. ಒಂದು ಕರ್ನಾಟಕ ಜನರ ಏನದ ಒಂದು ಆಸೆ ಆಕಾಂಕ್ಷೆಗಳೆಲ್ಲ ಪೂರ್ಣವಾಗುತ್ತೆ. ಅದಕ್ಕೋಸ್ಕರ ಆರ್ ಸಿ ಬಿ ಗೆದ್ದಲೇಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಲ್ಲ, ಈಗ ಅವ್ರು ನಲ್ವತ್ತು ರನ್ನಿಂದ ಗೆಲ್ಲೇಬೇಕಂತ ಸ್ಥಿತಿ ಇದೆ. ಅಂದ್ರೆ ಅವ್ರು ತಾವು ಕ್ವಾಲಿಫೈ ಆಗ್ಬೇಕಂತಂದ್ರೆ ಅದ್ರಾಗ ಇದು ಮ್ಯಾಚ್ ಬೆಂಗಳೂರು ಚಿನ್ನಸ್ವಾಮಿ ಕ್ರೀಡಾಂಗಣದಾಗ ಅದ, ಗೆಲ್ತಾರ ಅನ್ಸುತ್ತೆ ಏನಂತ?
ಹಾ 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 ಗೆಲ್ತಾರೆ ಅನ್ಸುತ್ತೆ. ಯಾಕಂದ್ರೆ ಇದು ಟೀಮ್ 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 ಪ್ರಕಾರ ಹೇಳ್ಬೋದಾದ್ರೆ ಇದು ಟೀಮ್ ಸ್ಕ್ವಾಡ್ ಏನಿದೆ ಕರೆಕ್ಟ್ ಆಗಿದೆ. ಇದರಲ್ಲಿ ಮುಖ್ಯವಾಗಿ ಏನಿರ್ಬೇಕಂದ್ರೆ ಇದರ ಬಾಲಿಂಗ್ನಲ್ಲಿ ಬಾಲಿಂಗ್ನಲ್ಲಿ ಒಂದು ಬಾಲಿಂಗ್ ಪ್ರಾಕ್ಟೀಸ್ ಮಾಡಬೇಕು ಸ್ವಲ್ಪ ಅವರು. ಬ್ಯಾಟಿಂಗ್ನಲ್ಲಿ ಏನಿದ್ರೆ ಲೈನ್ ಅಪ್ ಕರೆಕ್ಟ್ ಆಗಿದೆ, ಬಾಲಿಂಗ್ನಲ್ಲಿ ಸ್ವಲ್ಪ ವೀಕ್ ಆಗ್ತಾ ಇದ್ದಾರೆ. ಮೇನ್ ಇವ್ರು ಗೆದಿಬೇಕಂದ್ರೆ ಮೊದಲು ಬ್ಯಾಟಿಂಗ್ನಲ್ಲಿ ಬ್ಯಾಟಿಂಗ್ ತಗೊಂಡು ಒಂದರ ಟಾರ್ಗೆಟ್ ಒಂದು ಟೂ ಫಿಫ್ಟಿ ತನಕ ಟಾರ್ಗೆಟ್ ಇದ್ರೆ ಮಿನಿಮಮ್ ಅರವತ್ತು ರನ್ನಿಂದ ಗೆದಿಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಆರ್ ಸಿ
ಅಂದ್ರೆ ನೀವು ಕೊಹ್ಲಿ ಆಟ ಇಷ್ಟಪಡ್ತೀರಾ, ಧೋನಿ ಆಟ ಇಷ್ಟಪಡ್ತೀರಾ?
ಕೊಹ್ಲಿ ಆಟ ಇಷ್ಟಪಡ್ತೀನಿ. ಯಾಕಂದ್ರೆ ನನಗೆ ಮುಖ್ಯವಾಗಿ ಕೊಹ್ಲಿ ಕೊಹ್ಲಿನ ನಾನು ಫ್ಯಾನ್, ಕೊಹ್ಲಿ ಫ್ಯಾನು. ಮುಖ್ಯವಾಗಿ ಕೊಹ್ಲಿಯ ಒಂದು ಪ್ರತಿಯೊಂದ ಒಂದು ಪ್ರತಿಯೊಂದು ಬಾಲ್ನು ಕೂಡ ನಾನು ನೋಡ್ತೀನಿ. ಯಾಕಂದ್ರೆ ಅವರು ಫೋರ್ ಹೊಡೆಯೋದಾಗಿರ್ಬೋದು, ಹೆಚ್ಚಿಗೆ ಅವ್ರು ಸಿಕ್ಸ್ನ ಹೊಡ್ಲಿಕ್ಕೆ ಹೋಗಲ್ಲ, ಫೋರ್ನೇ ಹೊಡಿತಾರೆ. ಒಂದು ರನ್ ಮಷಿನ್ ಕೊಹ್ಲಿ ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ಕಿಂಗ್ ಕೊಹ್ಲಿ ಅಂತ, ಅದಕ್ಕೋಸ್ಕರ ಕೊಹ್ಲಿ ಭಾಳ ಇಷ್ಟಪಡ್ತೀನಿ ನಾನು.
ಕೊಹ್ಲಿ ಆಟ ಬೆಂಗಳೂರಿಗೆ ಬಂದಿದ್ದಕ್ಕೆ.
ಇಷ್ಟಪಡ್ತೀರಾ ಮೊದ್ಲಿಂದನೇ ಇಷ್ಟಪಡ್ತೀರಾ?
ಮೊದಲಿಂದನೂ ಇಷ್ಟಪಡ್ತೀನಿ ಕೊಹ್ಲಿ ಆಟ ನಾನು.
ನಿಮ್ಮ ಹೆಸರು?
ನಮ್ಮ ಹೆಸರು ಆನಂದ್. ಈ ಸಲ ಕಪ್ ನಮ್ಮದೇ.
ಆರ್ ಸಿ ಬಿ ಗೆಲ್ಲುತ್ತೆ ಸರ್. ಯಾಕಂದರೆ ನಮಗೆ ಭರವಸೆ ಇದೆ ಆರ್ ಸಿ ಬಿ ಈ ಸಲ ಕಪ್ ನಮ್ಮದೇ ಅಂತ.
ಈಗ ಹದಿನಾರು ವರ್ಷದಿಂದ ಇದನ್ನೇ ಹೇಳ್ಕೊಂಡ್ ಬಂದಿದ್ದೀರಾ.
ಇಲ್ಲ ಸರ್, ಇವಾಗ ಹೆಣ್ಮಕ್ಳು ಗೆದ್ದಿದ್ದರಿಂದ ನಮ್ಮ ಆರ್ ಸಿ ಬಿ ಹುಡುಗರ ಟೀಮನ್ನು ಗೆಲ್ ಗೆದ್ದೇ ಗೆಲ್ಲುತ್ತೆ ಸರ್. ನಮಗೆ ವಿರಾಟ್ ಕೊಹ್ಲಿ ಅವರ
ವಿರಾಟ್ ಕೊಹ್ಲಿ ಆಟನೇ ಯಾಕೆ ಇಷ್ಟ?
ಅವರು ಒಳ್ಳೆ ರೀತಿಯಿಂದ ಆಟ ಆಡ್ತಾರೆ, ಒಳ್ಳೆ ರೀತಿ ಆಟ ಆಡ್ತಾರೆ ಅವರು. ಇನ್ನು ಮುಂದೆನೂ ಒಳ್ಳೆ ಆಟ ಆಟ ಆಡ್ತಾರೆ. ಇವಾಗ ಆರ್ ಸಿ ಬಿ ಟೀಮ್ ಗೆದ್ದೇ ಗೆಲ್ಲುತ್ತೆ ಅಂತ ಸರ್. ಇವಾಗ ಅವರು ಒಳ್ಳೆ ರೀತಿಯಿಂದ ಆಟ ಆಡಿ ನಮ್ಮ ಕರ್ನಾಟಕದ ಒಂದು ಹೆಮ್ಮೆ ಅಂತ ಆಟ ಆಡಿ ಒಂದು ಕಪ್ ಗೆದ್ದೇ ಗೆಲ್ತಾರೆ ಅಂತ ಒಂದು ಭರವಸೆ ಇದೆ ಸರ್. ಇವಾಗ ಇವಾಗ ಆಲ್ the best ಹೇಳ್ತೀನಿ ಸರ್ ಆರ್ ಸಿ ಬಿ ಟೀಮ್ಗೆ.
ಕಪ್ಪು
ಈ ಸಲ ಕಪ್ ನಮ್ಮದೇ.
ಹಾಂ, ಗೆತ್ತಿದ್ರಿ ಆರ್ ಸಿ ಬಿ ಆರಾಮ್ ಗೆತ್ತಿದ್ರಿ. ಹೆಂಗಂದ್ರ ಈಗ will Jacks ಹೋದ್ರೂ ಆ ಪ್ಲೇಸಿಗೆ ಮ್ಯಾಕ್ಸ್ವೆಲ್ ಬರ್ತಾರೆ ರೀ. ಮ್ಯಾಕ್ಸ್ವೆಲ್ ಬರ್ತಾರ. ಹಂಗಿದ್ರ ಅವರು ಈ ಈಗ ಹಿಂದಿನ ಪಂದ್ಯಗಳು ಯಾವ ಆಡಿಲ್ಲ, ಈಗ ಒಳ್ಳೆ ಚಾನ್ಸ್ ಸಿಕ್ಕದ ಅವರು ಹೊಡಿತಾರೆ ಗ್ಯಾರಂಟಿ.
ಆ ಮ್ಯಾಚ್
ಇಲ್ಲ ಸರ್, ಒಂದ್ಸಾರಿ ಸೋತಾರ ಈಗ ಆಲ್ರೆಡಿ ಆರ್ ಸಿ ಬಿ ಚೆನ್ನೈ ಜೊತೆ.
ಹಾಂ ರೀ, ಹಾಂ ರೀ, ಸೋತಾರ ರೀ.
ಈಗ ನೆಕ್ಸ್ಟ್ ಈ ಸೇಟ್ ತೀರಿಸ್ಕೊಂತಾರ ನೆಕ್ಸ್ಟ್ ಮ್ಯಾಚ್?
ಹಾಂ ರೀ, ಇದು ಮಾಡು ಇಲ್ಲ ಮಡಿ ಪಂದ್ಯ ಅದಲ್ರಿ, ಹೆಚ್ಚಿಗೆ ಹೊಡೆ ಹೊಡಿತಾರೆ ಅವರು.
ಈಗ
ಅವರು ಈಗ ಹಿಂದಿನ ಪಂದ್ಯಗಳು ಏನು ತೋರಿಸಿಲ್ಲಲ್ರಿ, ಆಡಿಲ್ಲಲ್ರಿ. ಅಂದ್ರ ಈ ಪಂದ್ಯಗಳು ಆಡ್ತಾರಂತ ನಂಬಿಕೆ ನಮ್ಮ ನಮ್ಮ ಆದದ್ರಿ ಅವ್ರ ಮ್ಯಾಲ. ಕೊಹ್ಲಿ ಆಟ ಇಷ್ಟ ರೀ ನಮ್ಗೆ.
ಕೊಹ್ಲಿ ಆಟನೇ ಯಾಕೆ ಇಷ್ಟ?
ಕೊಹ್ಲಿ ಟೀಮ್ ಎಲ್ಲ ಔಟ್ ಆದರೂ ಕೊಹ್ಲಿ ಒಬ್ಬನೇ ಹೊಡ್ಕೊಂಡ್ ಬರ್ತಾನ, ಹೆಮ್ಮೆ ಅದ ರೀ ನಮ್ಗೆ ಅವರು.
ಈಗ ಸತತವಾಗಿ
ಅವ್ರು ಹೌದ್ರಿ, ಅವರು ಇಲ್ಲಿ ತನ ಆದರೂ ಕ್ಯಾಪ್ಟನ್ಸಿ ಎಷ್ಟೇ ಬೆಟ್ ಮಾಡಿದ್ರು ಅವರು ಆರ್ ಸಿ ಬಿ ಬಿಟ್ಟು ಹೋಗಿಲ್ರಿ. ಯಾಕಂದ್ರ ಆರ್ ಸಿ ಬಿ ಮೇಲೆ ಅಭಿಮಾನ ರೀ ಅವ್ರಿಗೆ, ನಮ್ಮ ಬೆಂಗಳೂರು ಅಂದ್ರೆ ಅಭಿಮಾನ ರೀ. ಹಾಂ ರೀ, ಕಪ್ ತಂದು ಕೊಡ್ತಾರೆ ರೀ ಫಿಕ್ಸ್.
ಗೆಲ್ಲತ್ತ ಈ ಸರಣ ಗೆಲ್ಲತ್ತ?
ಹಾಂ ರೀ, ಗೆತ್ತಿದ್ರಿ, ಆರಾಮ್ ಗೆತ್ತಿದ್ರಿ.
ಏನ್ ಹೇಳ್ತೀರಿ ನಿಮ್ ತಂಡಕ್ಕ?
ಕಪ್ ಗೆಲ್ಲೋದು ಆರ್ ಸಿ ಬಿ, ಮನೆಗೆ ಹೋಗೋದು ಸಿ ಎಸ್ ಕೆ.
ಚೆನ್ನಾಗಿ ಆಟ ಆಡ್ತಾರಂತೆ ವಿರಾಟ್ ಕೊಹ್ಲಿ ಪೈಲೆ ಹಿಡ್ದಾನೆ ಆಡ್ಲತ್ತಾರಂತೆ. ಮತ್ತು ಸಿಕ್ಸ್ ಹದಿನಾರು ವರ್ಷದಿಂದ ಸತತವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ, ಸೋಲ್ತಾ ಇದೆ, ಬಟ್ ಈ ಸಲ ಗೆದ್ದಬೇಕು ಎಂಬ ಪ್ರಯತ್ನದಿಂದ ಎಲ್ಲರೂ ಆಶಿಸ್ತೇವೆ.
First match opening match R C B C S K ಕೊಟ್ಟಾಗ ಆರ್ ಸಿ ಬಿ ಸೋತಿದೆ.
ಹಾಂ, ಈ ಸಲ ಗೆಲ್ಲುತ್ತೆ ಸರ್, ಖಂಡಿತವಾಗಿ ಗೆಲ್ಲುತ್ತೆ.
ಈ ಸಲ ಗೆಲ್ಲತ್ತೆ ಅಂತೀರಾ? ಸೇಡ್ ತೀರಿಸ್ಕೊಳ್ತಾರೆ.
ಹಾಂ ರೀ ಸರ್.
ಈಗ ಕೊಹ್ಲಿ ಆಟ ಇಷ್ಟನಾ, ಧೋನಿ ಆಟ ಇಷ್ಟನಾ?
ಕೊಹ್ಲಿ ಆಟ, ವಿರಾಟ್ ಕೊಹ್ಲಿ ಆಟ ಇಷ್ಟ.
ಕೊಹ್ಲಿ ಆಟ ಯಾಕೆ ಇಷ್ಟ?
ಬ್ಯಾಟಿಂಗ್ ಚೆನ್ನಾಗಿ ಮಾಡ್ತಾರಂತೆ,
ಬ್ಯಾಟಿಂಗ್ ಅಷ್ಟೇ ಚೆನ್ನಾಗಿ ಮಾಡ್ತಾರ, ಫೀಲ್ಡಿಂಗ್ ಚೆನ್ನಾಗಿ ಮಾಡಲ್ವಾ?
ಫಿಟ್ ಎಲ್ಲನೂ ಮಾಡ್ತಾರೆ, ಬಟ್ ಚೆನ್ನಾಗಿ ಆಡ್ತಾರ ಅನ್ನೋ ಕಾರಣ. ಮತ್ತು ಭಾರತದವರು, ಕರ್ನಾಟಕ ಹೆಮ್ಮೆ ಅನಿಸುತ್ತೆ, ಚೆನ್ನಾಗಿ ಆಡ್ತಾರಂತೆ.
ಕರ್ನಾ
ಮತ್ತೆ ಈ ಸಲನೂ ಗೆದಿಬೇಕನ್ಬೋದು. ಮಹಿಳೆಯರು ಗೆದ್ದಿದ್ದಾರೆ, ಅದಕ್ಕೆ ಇದು ಸಲ ಬಿ ಪುರುಷರು ಗೆದಿಬೇಕಂತ.
ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ನಿಮ್ಮ ತಂಡಕ್ಕ?
All the best R C B,
ಗೆದ್ದು ಬರ್ಲಿ ಅಂತೀರಿ.
ಗೆದ್ದು ಬರಲಿ ಅಂತ ಆಶಿಸ್.
ನಿಮ್ಮ ಹೆಸರು?
Jyothi.
Of course R C B sir.
R C B ಗೆಲ್ಲುತ್ತೆ.
ಹೌದು ಸರ್.
ಆರ್ ಸಿ ಬಿ ಯಾಕೆ ಗೆಲ್ಲುತ್ತೆ ಅಂತಾರೆ?
ಯಾಕಂದರೆ ಅದರಲ್ಲಿ ವಿರಾಟ್ ಕೊಹ್ಲಿ ಮತ್ತು ಭಾಳಷ್ಟು ಎಫೆಕ್ಟಿವ್ ಬ್ಯಾಟ್ಸ್ಮನ್ಸ್ ಇದ್ದಾರೆ, ಸೊ ಅದು ಗೆಲ್ಲುತ್ತೆ ಅಂತ ಅನ್ಸುತ್ತೆ.
ಈ ಕಡೆ ಚೆನ್ನೈದಲ್ಲಿ ಅದೇ ತರ ಎಫೆಕ್ಟಿವ್ ಬ್ಯಾಟ್ಸ್ಮನ್ ಇದ್ದಾರೆ, ಫೀಲ್ಡರ್ಸ್ ಇದ್ದಾರೆ, ಆಲ್ರೌಂಡರ್ ಆಟಗಾರರು ಇದ್ದಾರೆ. ಏನಂತ
ಹಾಂ ಇದೆ ಸರ್, ಬಟ್ ಆರ್ ಸಿ ಬಿಗಿಂತ ಚೆನ್ನಾಗಿ ಚೆನ್ನಾಗಿ ಆಡೋರು ಯಾರು ಅಲ್ಲಿಲ್ಲ ಅಂತ ಅನ್ಸುತ್ತೆ.
ಈಗ ಹೋಮ್ ಗ್ರೌಂಡ್ ಅಲ್ಲಿ ಆರ್ ಸಿ ಬಿ ಮ್ಯಾಚ್ ಇರೋದ್ರಿಂದ ಹದಿನೆಂಟನೇ ತಾರೀಕು ಪ್ಲಸ್ ಆಗುತ್ತೆ ಅಂತಾರೆ ಆರ್ ಸಿ ಬಿಗೆ.
ಅಫ್ಕೋರ್ಸ್ ಸರ್, ಪ್ಲಸ್ ಆಗುತ್ತೆ. ಯಾಕಂದರೆ ಅವರು ಚೆನ್ನೈ ಸಾರಿ, ಚಿನ್ನಸ್ವಾಮಿ ಕ್ರೀ- ಕ್ರೀಡಾಂಗಣದಲ್ಲಿ ಆಡ್ತಿದ್ದಾರೆ ಅಂದರೆ ಪ್ಲಸ್ ಪಾಯಿಂಟ್ ಆಗುತ್ತೆ.
ಹದಿನಾರು ವರ್ಷದಿಂದ ಕಪ್ ಗೆಲ್ಲಕ್ಕೆ ಸತತ ಪ್ರಯತ್ನ ಮಾಡ್ತಿದ್ರೆ, ಆದ್ರೂ ಸಾಧ್ಯ ಆಗ್ತಿಲ್ಲ. ಈ ಸಲ ಅದು ಈಡೇರುತ್ತೆ ಅಂತೀರಾ?
ಆ, ಅನ್ಸುತ್ತೆ ಸರ್, ಹೋಪ್ ಇದೆ. ಯಾಕಂದ್ರೆ ಎಲ್ಲ ಕರ್ನಾಟಕ ಜನತೆಗೆ ಅದೇ ಒಂದು ಹೋಪ್ ಇದೆ. ಯಾಕಂದ್ರೆ ಹದಿನಾರು ವರ್ಷದಿಂದ ಅವರು ಕಾಯ್ತಾ ಬಂದಿದ್ದಾರೆ, ಕಪ್ ನಮ್ದೇ, ಕಪ್ ನಮ್ದೇ ಅಂತ ಎಲ್ಲದರಲ್ಲಿ ಟ್ರೋಲ್ ಆಗ್ತಾ ಇದೆ. ಸೊ ಈ ಸಲ ಗೆದ್ದಲೇಬೇಕು, ಗೆದ್ದುತ್ತೆ ಸರ್.
ಈಗ CSK ಅಲ್ಲಿ ಧೋನಿ ಇದ್ದಾರೆ, RCB ಅಲ್ಲಿ ಕೊಹ್ಲಿ ಇದ್ದಾರೆ. ಯಾರ ಆಟ ಇಷ್ಟ ಅದ್ರಲ್ಲಿ?
ವಿರಾಟ್ ಕೊಹ್ಲಿ ಸರ್.
ಯಾಕೆ?
ಯಾಕಂದ್ರೆ ಒಂದು ನಮ್ಮ ಇಂಡಿಯನ್ ಟೀಮ್ನಲ್ಲಿ ಅವರು ಎಫೆಕ್ಟಿವ್ ಬ್ಯಾಟ್ಸ್ಮನ್, ಆಲ್ರೌಂಡರ್ ಅಂತ ನಾವು ಅನ್ಕೋತೀವಿ. ಸೊ ಅದಕ್ಕೆ ಅವರು ಚೆನ್ನಾಗಿ ಆಡ್ತಾರೆ ಸರ್.
ಏನ್ ಹೇಳ್ತೀರಾ ನಿಮ್ ತಂಡಕ್ಕೆ?
ಈ ಸಲ ಕಪ್ ನಮ್ಮದೇ. All the best R C B.
ನಿಮ್ಮ ಹೆಸರು?
Jai R C B. Swathi.
Hundred percent ಗೆತ್ತ ಸರ್. ಯಾವ ರೀತಿ ಹದಿನಾರು ವರ್ಷ ಕಾಡಿನ ಒಳಗೆ ರಾಮ ಏನು ವನವಾಸ ಮಾಡಿ ಬಂದನಲ್ಲ, ಈ ರೀತಿ ನಮ್ಮ ಕರ್ನಾಟಕ RCB ಏನು ವನವಾಸದಿಂದ ಹೊರಗೆ ಬರ್ತಂತ ನನಗೆ ಬಹಳ ವಿಶ್ವಾಸ ಇದೆ. ಈ ರೀತಿ ಈ ಸತಿ hundred percent R C B ಗೆದ್ದೇ ಗೆಲ್ಲುತ್ತೆ. ಈ ಸತಿ ನಮ್ಮ ಕಪ್ ಆಗೇ ಆಗುತ್ತೆ. ಇದು ಎಷ್ಟು ಪ್ರತಿಫಲ ಬಂದರೂ ವಿರಾಟ್ ಕೊಹ್ಲಿ ಅವರು ಯಶಸ್ವಿಯಾಗಿ ನಮ್ಮ RCB ಕವನ್ನು ಕಪ್ ಗೆತ್ತಂತ ನನಗೆ ವಿಶ್ವಾಸ ಇದೆ.
ಅಂದ್ರೆ ಈ ಸಲ ಹುಮ್ಮಸ್ಸು ಹುಡುಗಿಯರ್ ಗೆದ್ದಿದ್ದಕ್ಕೆ ಪುರುಷರು ಬಿಟ್ಟು ಟೀಮ್ ಗೆಲ್ಲುತ್ತೆ ಅನ್ನೋದು ಹುರುಪಿದೆಯಾ?
Hundred percent sir, hundred percent. ಯಾವ ರೀತಿ ಮಹಿಳಾ ರೀತಿ RCB ಗೆದ್ದು ಬಂದಿದೆ, ಈ ರೀತಿ ಹಂಡ್ರೆಡ್ ಪರ್ಸೆಂಟ್ ನಮ್ಮ RCB ಕೂಡ ಗೆದ್ದು ಬರುವಂತ ಎಲ್ಲವೂ ಲಕ್ಷಣ ಇದೆ. ಈ ರೀತಿಯ ವಿರಾಟ್ ಕೊಹ್ಲಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಒಂದು ಸತಿ ಮತ್ತೊಮ್ಮೆ ಮುಗ್ದೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸಿ ನಮ್ಮ RCB ಕಪ್ ಗೆದ್ದಬೇಕಂತ ಹೇಳಿ ಅವ್ರಿಗೆ.
ಈಗ CSK ಮತ್ತು RCB ಈಗ ಹೋಮ್ ಗ್ರೌಂಡ್ ಅಲ್ಲಿ RCB ಮ್ಯಾಚ್ ಆಡ್ತಿದೆ, ಈ ಪ್ಲಸ್ ಆಗುತ್ತೆ ಅಂತೀರ ಅದು?
ಹ್ಮ್ ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಪ್ಲಸ್ ಆಗುತ್ತೆ ಸರ್. ನಮ್ಮ ಭಾಗ ನಮ್ಮ ಕರ್ನಾಟಕದಲ್ಲಿ ಆಡ್ತಿದ್ದಾರೆ, ಅದಕ್ಕೆ ಒಳ್ಳೆ ಯಶಸ್ವಿ ಆಗುತ್ತೆ ಅಂತ ನನಗೆ ನಂಬಿಕೆ ಇದೆ ಸರ್. ನಮಗೆ
ಇಬ್ಬರಲ್ಲಿ ಧೋನಿ ಮತ್ತು ಕೊಹ್ಲಿಯಲ್ಲಿ ಯಾರ ಆಟ ಇಷ್ಟ?
ಸರ್ ನಮ್ಗೆ ಇಬ್ಬರು ಇಷ್ಟ, ಅವ್ರು ಇಬ್ಬರು ಇಂಡಿಯಾ ಪ್ಲೇಯರ್ ಇದ್ದಾರೆ. ಅದರಲ್ಲಿ ಇಷ್ಟ ಅಂದ್ರೆ ವಿರಾಟ್ ಕೊಹ್ಲಿ ಅವರು ಇಷ್ಟ ಇದ್ದಾರೆ. ಅವ್ರು ಹಂಡ್ರೆಡ್ ಪರ್ಸೆಂಟ್ ಅವರು ಯಶಸ್ವಿ ಗಳಿಸ್ತಾರೆ, ಅದಕ್ಕೆ ನಂಬಿಕೆ ಇದೆ ಸರ್ ಅವ್ರ ಮೇಲೆ.
ಅಂದ್ರೆ ರಾಜ್ಯದ ಪರವಾಗಿ.
ರಾಜ್ಯದ ಪರವಾಗಿ ಸರ್, ರಾಜ್ಯ ಪರವಾಗಿ ಮಾಡಿದ್ರೆ ಕರ್ನಾಟಕ ರಾಜ್ಯ ಪರವಾಗಿ ಸರ್. ನಾವು ಕರ್ನಾಟಕದಲ್ಲಿ ಇದ್ದೀವಿ, ನಾವು ಕರ್ನಾಟಕ ಹೆಮ್ಮೆಯನ್ನು ಗೌರವಿಸ್ತೀವಿ. ಅದು RCB ನಾವು ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತೀವಿ ಅಂತ ಅಂಬೋದು ನಂಬಿಕೆ ಅವ್ರ ಮೇಲೆ ಇದೆ ಸರ್. ಜೈ RCB.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಲೋಕೇಶ್ ಮೊಳಕೆರೆ ಅಂತ ಸರ್.
ನಮ್ದು RCB ಗೆದ್ದೇ ಗೆಲ್ಲುತ್ತೆ ರೀ.
ಯಾರ ಆಟ ಇಷ್ಟ ಅದರಲ್ಲಿ?
ನಂಗೆ ಕೊಹ್ಲಿ ಇಷ್ಟ ರೀ.
ಕೊಹ್ಲಿನ ಯಾಕೆ ಇಷ್ಟ?
ಅವ್ರು ಸತತವಾಗಿ ಹದಿನಾರು ವರ್ಷಗಳಿಂದನೂ ಆಡ್ತಾನು ಬಂದಿದ್ದಾರೆ ರೀ ನಮ್ಮಲ್ಲಿ. ಅದಕ್ಕಾಗಿ ಅವರು ಗೆದ್ದೇ ಗೆಲ್ತಾರೆ. ನಮ್ಮ ಟೀಮ್ RCB ಗೆಲ್ಲೇ ಗೆಲ್ತಾ ಅನ್ನೋದಕ್ಕೋಸ್ಕರ ನಮ್ಮ ಕೊಹ್ಲಿ ಇಷ್ಟ ರೀ.
ಹದಿನಾರು ವರ್ಷದಿಂದ ಇದು ಕಪ್ ಗೆಲ್ಲಕ್ಕೆ ಸಾಧ್ಯ ಆಗ್ತಿಲ್ಲ.
ಹಾಂ, ಸಾಧ್ಯ ರೀ. ಈ ಸಲ ಆಗುತ್ತೆ ರೀ.
ಅಲ್ಲ, ಆಗ್ತಿಲ್ಲ, ಸಾಧ್ಯ ಆಗ್ತಿಲ್ಲ. ಅದು ಈ ಸಲ ಈಡೇರುತ್ತಂತೀರ?
ಈ ಸಲ ಈಡೇರ್ತಾರೆ. ಯಾಕಂದ್ರೆ ಮಹಿಳೆಯರು ಈ ಸಲ ತಂದು ಕೊಟ್ಟಾರಲ್ರಿ ನಮ್ಗೆ ಕಪ್ಪ. ಅದಕ್ಕೋಸ್ಕರನೇ ಈ ಸಲ ನಮ್ದು RCB ಪುರುಷ ತಂಡ ಗೆಲ್ಲಬೇಕು ಅನ್ನೋದು ನನ್ನ ಆಸೆ ಇದೆ ರೀ. ಗೆದ್ದೇ ಗೆಲ್ತಾರೆ, ಗೆಲ್ಲೇಬೇಕ್ರಿ.
ಗೆಲ್ಲೇಬೇಕು.
ಹಾ ರೀ.
ಈಗ ಗೆಲ್ಲಬೇಕಾದ ಅನಿವಾರ್ಯತೆ ಕೂಡ ಇದೆ.
ಅನಿವಾರ್ಯತೆ ಕೂಡ ಇದೆ ರೀ.
ಹ್ಮ್
ಅನಿವಾರ್ಯತೆ ಇದೆ, ಅದನ್ನು ಗೆದ್ದೇ ಗೆಲ್ತಾರೆ ಈ ಸರಿ.
ನಿಮ್ ತಂಡಕ್ಕೆ ಏನ್ ಹೇಳ್ತೀರಿ?
All the best R C B. Jai RCB. ನೂರು ಸಲ ಸೋತ್ರು ಅಷ್ಟೇ, ಸಾವಿರ ಸಲ ಸೋತ್ರು ಅಷ್ಟೇ, ಜೈ RCB.
ನಿಮ್ಮ ಹೆಸರು?
ಅಂಬಿಕಾ ರೀ.
ಗೆಲ್ಲೇಬೇಕು, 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 ಗೆಲ್ಲೇಬೇಕು. ಈ ಸಲ, ಈ ಸಲ, ಈ ಸಲ ಜೈ R C B. All the best, all the best, all the best.